ಮೈಸೂರಿನ ಕಾಮಾಕ್ಷಿ ಆಸ್ಪತ್ರೆಗೆ ಆರೋಪಿ ದರ್ಶನ್ ಭೇಟಿ ನೀಡಿದರು. ಬೆನ್ನು ನೋವಿಗೆ ಎಕ್ಸ್ರೇ ತೆಗೆಸಿಕೊಂಡಿದ್ದಾರೆ ಆರೋಪಿ ದರ್ಶನ್. ಎಕ್ಸ್ರೇ ವರದಿ ಬಳಿಕ ಚಿಕಿತ್ಸೆ ಬಗ್ಗೆ ವೈದ್ಯರು ತೀರ್ಮಾನ ಮಾಡ್ತಾರೆ. ಕಾಮಾಕ್ಷಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಲಿದ್ದಾರೆ ದರ್ಶನ್. ಮಧ್ಯಂತರ ಜಾಮೀನು ಪಡೆದು ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆಯಲ್ಲಿ ತಿಂಗಳಾನ್ಗಟ್ಲೆ ಇದ್ರು. ಫಿಸಿಯೋಥೆರಪಿ ಬಿಟ್ರೆ ಸರ್ಜರಿ ಕೊನೆಗೂ ಮಾಡಿಸಿಲ್ಲ. ಈಗ ರೆಗ್ಯುಲರ್ ಬೇಲ್ ಕೂಡ ಆಗಿದ್ದು ಮೈಸೂರಿನ ಫಾರ್ಮ್ ಹೌಸ್ ನಲ್ಲಿದ್ರು. ಇವತ್ತು ಕಾಮಾಕ್ಷಿ ಆಸ್ಪತ್ರೆಗೆ ದರ್ಶನ್ ಬಂದಿದ್ರು, ಎಕ್ಸ್ರೇ ತೆಗೆಸ್ಕೊಂಡಿದ್ದಾರೆ. ಅದರ ರಿಪೋರ್ಟ್ ಅನ್ನ ನೋಡಿ ವೈದ್ಯರು ಮುಂದಿನ ಚಿಕಿತ್ಸೆ ಬಗ್ಗೆ ತೀರ್ಮಾನ ಮಾಡಲಿದ್ದಾರೆ. ಕಾಮಾಕ್ಷಿ ಆಸ್ಪತ್ರೆಯಲ್ಲೇ ಚಿಕಿತ್ಸೆಯನ್ನ ಪಡೆಯಲಿದ್ದಾರೆ ದರ್ಶನ್. ಬೆನ್ನು ನೋವಿನಿಂದ ಚಿಕಿತ್ಸೆ ಪಡಿತಾ ಇದ್ದಾರೆ. ಮೈಸೂರಿನಲ್ಲಿ ವಿಶ್ರಾಂತಿ ಪಡಿತಾ ಇದ್ದಾರೆ ದರ್ಶನ್. ಈಗ ಎಕ್ಸ್ರೇ ತೆಗೆಸಿದ್ದಾರೆ. ಅದರ ರಿಪೋರ್ಟ್ ಹೇಗೆ ಬರುತ್ತೆ ಅದನ್ನ ನೋಡಿಕೊಂಡು ವೈದ್ಯರು ಮುಂದಿನ ಟ್ರೀಟ್ಮೆಂಟ್ ನ ಬಗ್ಗೆ ತೀರ್ಮಾನವನ್ನ ತೆಗೆದುಕೊಳ್ಳಲಿದ್ದಾರೆ. ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆಯಲ್ಲಿ 1.5 ತಿಂಗಳಿದ್ರು ದರ್ಶನ್. ಫಿಸಿಯೋಥೆರಪಿ ಬಿಟ್ರೆ ಬೇರೆ ಯಾವ ಟ್ರೀಟ್ಮೆಂಟು ಕೊಟ್ಟಿಲ್ಲ. ಸರ್ಜರಿ ಅಂತ ಬಂದಾಗ್ಲೆಲ್ಲ ಬಿಪಿ ವೇರಿಯೇಷನ್ ಆಗ್ತಾ ಇದೆ, ಹಾಗಾಗಿ ಸರ್ಜರಿ ಡೇಟ್ ಫಿಕ್ಸ್ ಮಾಡೋದಕ್ಕಾಗ್ತಾ ಇಲ್ಲ ಅಂತಲೇ ಮುಂದೆ ತಳ್ತಾ ಬಂದ್ರು. ಫೈನಲಿ ಸರ್ಜರಿ ಮಾಡಿಸ್ಕೊಳ್ಳದೇನೆ ಬಿಜಿಎಸ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ್ರು. ಈಗ ಮೈಸೂರು ಫಾರ್ಮ್ ಹೌಸ್ ನಲ್ಲಿ ವಿಶ್ರಾಂತಿ ಪಡ್ಕೋತಾ ಇದ್ದಾರೆ. ಅಲ್ಲೇ ಬೆನ್ನು ನೋವಿಗೆ ಚಿಕಿತ್ಸೆ ಪಡ್ಕೋತಾರಂತೆ ಮೈಸೂರಿನಲ್ಲಿ. ಮೈಸೂರಿನ ಕಾಮಾಕ್ಷಿ ಆಸ್ಪತ್ರೆಗೆ ಇವತ್ತು ಆರೋಪಿ ದರ್ಶನ್ ಭೇಟಿ ಕೊಟ್ಟು ಅಲ್ಲಿ ಎಕ್ಸ್ರೇ ತೆಗೆಸ್ಕೊಂಡಿದ್ದಾರೆ.
ಸಿಟಿ ರವಿ ವರ್ಸಸ್ ಲಕ್ಷ್ಮಿ ಹೆಬ್ಬಾಳ್ಕರ್ ವಾಗ್ಯುದ್ಧ ಮುಂದುವರೆದಿದೆ. ಸಿಟಿ ರವಿ ರೋಷಾಗ್ನಿ, ಲಕ್ಷ್ಮಿ ತಾಂಡವ್. ಧರ್ಮಸ್ಥಳ ಮಂಜುನಾಥನ ಮೇಲೆ ಆಣೆ ಮಾಡಿ ಅಂತ ಸಿಟಿ ರವಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮತ್ತೆ ಸವಾಲ್ ಹಾಕಿದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಈ ರೀತಿ ಸವಾಲ್ ಮೇಲ್ ಸವಾಲ್ ಹಾಕ್ತಾನೆ ಇದ್ದಾರೆ. ಕುಟುಂಬ ಸಮೇತ ಧರ್ಮಸ್ಥಳಕ್ ಬರ್ತೀನಿ, ನೀವು ಕುಟುಂಬ ಸಮೇತವಾಗಿ ಬನ್ನಿ, ಧರ್ಮಸ್ಥಳಕ್ ಬನ್ನಿ ಅಂತ ಏಕವಚನದಲ್ಲೇ ಸಿಟಿ ರವಿಗೆ ಹೆಬ್ಬಾಳ್ಕರ್ ಸವಾಲ್ ಹಾಕಿದ್ದಾರೆ. ನಾನು ಕುಟುಂಬ ಸಮೇತ ಧರ್ಮಸ್ಥಳಕ್ ಬರ್ತೀನಿ, ನೀವು ಕುಟುಂಬ ಸಮೇತರಾಗಿ ಬನ್ನಿ, ಅಲ್ಲ ಆಣೆ ಮಾಡಿ ಮಂಜುನಾಥನ ಮೇಲೆ, ನೀವು ಆ ಪದ ಬಳಕೆ ಮಾಡಿಲ್ಲ ಅಂತ ಸವಾಲ್ ಹಾಕಿದ್ದಾರೆ. ನೀನು ಸತ್ಯವಂತ, ರಾಮಚಂದ್ರನ ಎರಡನೇ ಅವತಾರ, ಮೋದಿ ಬಿಜೆಪಿ ಪ್ರಧಾನಿ ಅಲ್ಲ, ದೇಶದ ಪ್ರಧಾನಿ, ರಾಜಕಾರಣದ ಸ್ಟಂಟ್ ನನಗೆ ಬೇಕಿಲ್ಲ ಅಂತ ಹೆಬ್ಬಾಳ್ಕರ್ ಆಕ್ರೋಶ ಹೊರಹಾಕಿದ್ದಾರೆ.
ಸಿ.ಟಿ. ರವಿ ಅವರು ನೀಡಿದ ಆಕ್ಷೇಪಾರ್ಹ ಹೇಳಿಕೆ ಒಂದು ಕಡೆ ರಾಜಕೀಯ ತಿರುವನ್ನು ಪಡ್ಕೊಂಡಿದೆ, ಮತ್ತೊಂದೆಡೆ ಆಣೆ ಪ್ರಮಾಣದ ಮೆಟ್ಟಲನ್ನು ಕೂಡ ಏರುವಂಥದ್ದು. ಸ್ವತಃ ಈ ಬಗ್ಗೆ ಮಾತಾಡೋಕೆ ನಮ್ಮ ಜೊತೆಗೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಮೇಡಮ್, ಈಗ ಅವರು ಬಳಸಿದ ಪದಕ್ಕೆ ಪೂರಕವಾಗಿ ನೀವು ನಿನ್ನೆ ವಿಡಿಯೋವನ್ನು ರಿಲೀಸ್ ಮಾಡಿ ಹೇಳಿದ್ರಿ, ಅದರಲ್ಲಿ ಆ ಪದ ಉಲ್ಲೇಖ ಇರುವಂಥದ್ದು. ಈಗ ಪದೇ ಪದೇ ಅವರು ಸಿ.ಟಿ. ರವಿ ಸಮರ್ಥನೆ ಮಾಡ್ಕೊಂಡಿದ್ದಾರೆ, ನಾನು ಅಂದಿಲ್ಲ ಅಂದಿಲ್ಲ ಅಂತೇಳಿ. ಅವ್ರಿಗೇನು ಸವಾಲು ಹಾಕೋಕ್ಕೆ ಇಷ್ಟಪಡ್ತೀನಿ?
ಸವಾಲಲ್ಲ ಇದು.
ಇದು ಸವಾಲು ಅಲ್ಲ, ನಾನು ಯಾರ ಜವಾಬನ್ನು ನಾನು ಕೇಳ್ತಾ ಇಲ್ಲ, ಅಥವಾ ಇದು ರಾಜಕಾರಣ ಸ್ಟಂಟು ನನಗೆ ಬೇಕಾಗಿಲ್ಲ. ಅವರೆಲ್ಲ ಮಾಡ್ತಾ ಇದ್ದಾರಲ್ಲ, ಅವ್ರು ವಿಜೃಂಭಿಸ್ತಾ ಇದ್ದಾರೆ. ಮಾಡೋದನ್ನು ಮಾಡಿಬಿಟ್ಟು, ಆಡೋದನ್ನು ಆಡಿಬಿಟ್ಟು, ನಾನು ಆಡೆಲ್ಲ ಅಂತ ಹೇಳಿ ರಾಜಾರೋಷವಾಗಿ ಹೂವು ಹಾರ ತುರಾಯಿ ಪಟಾಕಿಯನ್ನು ಹೊಡೆಸ್ಕೊಳ್ತಾ ಇದ್ದಾರಲ್ಲ, ನಾನು ಇಷ್ಟೇ ಹೇಳಿದ್ದೀನಿ, ನಾನು ಕುಟುಂಬ ಸಮೇತ ಧರ್ಮಸ್ಥಳದ ಮಂಜುನಾಥನಿಗೆ ಬರ್ತೀನಿ. ಯಾಕಂದರೆ ನಾನು ನಂಬ್ತೀನಿ, ಧರ್ಮಸ್ಥಳದ ಮಂಜುನಾಥನ ನಂಬ್ತೀನಿ, ಈ ದೇಶದಲ್ಲಿರುವಂಥ ಎಲ್ಲ ದೇವಾನುದೇವತೆಗಳನ್ನು ನಂಬುತ್ತೀನಿ. ನೀವು ದೇವ್ರ ಹೆಸರನ್ನು ಹೇಳ್ತಿರಲ್ಲ, ಚಿಕ್ಕಮಗಳೂರು ತುಂಬ ಹತ್ತಿರ ಧರ್ಮಸ್ಥಳ, ಭಾಳಷ್ಟು ಹತ್ತಿರ, ನಮಗಾದರೆ ಸ್ವಲ್ಪ ದೂರ ಆಗತ್ತೆ. ನೀವು ಕೂಡ ದೇವ್ರನ್ನ ನಂಬ್ತೀರ, ದತ್ತಮಾಲೆಯನ್ನು ಹಾಕೋತೀರ, ಪವಿತ್ರವಾದಂಥ ದತ್ತಪೀಠಕ್ಕೆ ಹೋಗ್ತೀರ. ನೀವು ಕುಟುಂಬ ಸಮೇತ ಮಂಜುನಾಥನ ಹತ್ರ ಬನ್ನಿ, ನೀವು ಕೂಡ ಆಣೆ ಪ್ರಮಾಣ ಮಾಡಿ ಹೇಳಿ, ರಾಜ್ಯದ ಜನತೆಗೆ ಹೇಳಿ, ನಾನು ಅಂದಲ್ಲ ಈ ಮಾತನ್ನ ಅಂತ, ನಾನು ಕೂಡ ಬರ್ತೀನಿ ಕುಟುಂಬ ಸಮೇತ ಅಂತ ಹೇಳ್ತಾ ಇದ್ದೀನಿ.
ಮತ್ತೊಂದೆಡೆ ನನಗಿಷ್ಟೆಲ್ಲ ರಾತ್ರಿ ಎಲ್ಲ ಪೊಲೀಸ್ ಚಿತ್ರಹಿಂಸೆ ಕೊಟ್ಟರು, ಈಗ ಧರ್ಮಸ್ಥಳಕ್ಕೆ ನಾಯಕ್ ಬರಲಿ ಅನ್ನುವಂಥ ಮಾತನ್ನು ಸಿ ಟಿ ರವಿ ಅವರು ಹೇಳ್ತಾರೆ.
ಇದರಲ್ಲೇ ಎಲ್ಲರಿಗೂ ಉತ್ತರ ಸಿಕ್ತು. ಯಾರು ಯಾರು ಯಾರಿಗೆ ತೊಂದರೆ ಕೊಟ್ಟಿದ್ದಾರೆ ರೀ? ನೀವು ಆ ಮಾತು ಅಂದಿದ್ದಕ್ಕೆ ತಾನೇ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು. ನೀವು ಆ ಮಾತನ್ನು ಅಂದಿದ್ದನ್ನು ಯಾಕೆ ನೀವು ವೈಭವೀಕರಿಸ್ತಾ ಇದ್ದೀರಾ? ನೀವು ಆ ಮಾತನ್ನು ಅನ್ಲೇ ಇಲ್ಲ ಅಂತಂದಿದ್ರೆ ಪೊಲೀಸ್ ಸ್ಟೇಷನ್ ಪ್ರಮೇನೇ ಇಲ್ಲ, ನಾನು ನಿಮ್ಮ ಮೇಲೆ ಕೇಸ್ ಹಾಕುವಂಥ ಪ್ರಮೇನೇ ಇಲ್ಲ, ನಾನು ಸದನದಲ್ಲಿ ಗಲಾಟೆ ಮಾಡುವಂಥ ಪ್ರಮೇನೇ ಇಲ್ಲ. ನೀವು ಆ ಮಾತು ಅಂದಿದ್ದಕ್ಕೆ ತಾನೇ ಇದಾಗಿರೋದು. ಬನ್ನಿ ಧರ್ಮಸ್ಥಳಕ್ಕೆ, ತಾವು ಸತ್ಯವಂತರು, ಶ್ರೀರಾಮಚಂದ್ರನ ಎರಡನೇ ಅವತಾರ, ರಾಮನ ಭಕ್ತರು. ಬನ್ನಿ ಧರ್ಮಸ್ಥಳಕ್ಕೆ, ರಾಜ್ಯದ ಜನತೆಗೆ ಗೊತ್ತಾಗ್ಲಿ, ಯಾಕಂತಂದ್ರೆ ತಾವು ದೈವಿ ಭಕ್ತರು. ಬನ್ನಿ.
ಮತ್ತೆ ಮೇಡಮ್, ಈ ಪ್ರಕರಣ ನೀವು BJP, ಯಾಕಂದ್ರೆ ರಾಜ್ಯ ನಾಯಕರೆಲ್ಲ ಸಿ ಟಿ ರವಿ ಬೆಂಬಲ ನಿಂತಿದ್ದಾರೆ, ಈ ಕಾರಣಕ್ಕೆ BJP high command ಅಂದರೆ ಮೋದಿ ಅವರಿಗೆ ಭೇಟಿ ಆಗ್ತೀನಿ ಅಂತೇಳಿ ನಿನ್ನೆ ಅಷ್ಟೇ ಹೇಳಿದ್ರಿ. ಈಗ ಸಿ ಟಿ ರವಿ ಅವರು ಏನಂತಿದ್ದಾರೆ, BJP ಅವರು ದುಶ್ಯಾಸನಂತಹ ಹೆಬ್ಬಾಳ್ಕರ್ ಮೇಡಮ್ ಅವರು ಮೋದಿ ಕಡೆ ಯಾಕೆ ಹೊಂಟಿದ್ದಾರೆ ಅಂತೇಳಿ ಪ್ರಶ್ನೆ ಮಾಡ್ತಿದ್ದಾರೆ.
ಸಿಟಿ ರವಿಯವರು ಅರ್ಥ ಮಾಡ್ಕೊಳ್ಬೇಕು, ಮಹಾನ್ ಬಾಬರು, ಈ ದೇಶದ ಪ್ರಧಾನಮಂತ್ರಿಯವರು, BJPಯ ಪ್ರಧಾನಮಂತ್ರಿಗಳಲ್ಲ, ಇಡೀ ದೇಶದ ಪ್ರಧಾನಮಂತ್ರಿಗಳು. Thank you.
ಇವಿಷ್ಟು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಿರುವಂಥದ್ದು. ಕ್ಯಾಮರಾ ನರೇಶ್ ಪಾಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, Belagavi.
ಸಿಟಿ ರವಿ ಪ್ರಕರಣವನ್ನ ಸಿಐಡಿಗೆ ವಹಿಸಿ ಸರ್ಕಾರ ಆದೇಶ ಹೊರಡಿಸಿದೆ. ನ್ಯಾಯಾಧೀಶರ ನೇತೃತ್ವದಲ್ಲಿ ಸಿಐಡಿ ತನಿಖೆ ಆಗಬೇಕು ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಹೇಳಿಕೆ ಕೊಟ್ಟಿದ್ದಾರೆ. ತನಿಖೆ ಯಾವ ರೀತಿ ಅಂತ ನ್ಯಾಯಾಧೀಶರು ನಿರ್ಧಾರ ಮಾಡಬೇಕು. ಸಿಐಡಿಯಲ್ಲೂ ನ್ಯಾಯ ಸಿಗಲ್ಲ ಅನ್ನೋ ನಂಬಿಕೆ ಇದೆ. ತನಿಖೆ ಮೇಲೆ ಒತ್ತಡ ಇದ್ರೆ ನ್ಯಾಯ ಸಿಗಲ್ಲ ಅಂತ ಸಿಟಿ ರವಿ ಹೇಳಿದ್ದಾರೆ. ಸಿಟಿ ರವಿ ಹೆಬ್ಬಾಳ್ಕರ್ ಮಧ್ಯೆ ಈಗ ಆಣೆ ಪ್ರಮಾಣದ ಪಾಲಿಟಿಕ್ಸ್ ಸಹ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಸಹ ರಿಯಾಕ್ಟ್ ಮಾಡಿದ್ದಾರೆ. ಧರ್ಮಸ್ಥಳಕ್ಕೆ ಬಂದು ಆಣೆ ಮಾಡ್ಲಿ ಅಂತ ಸಚಿವೆ ಸವಾಲ್ ಹಾಕಿದ್ರಲ್ಲ, ಧರ್ಮಸ್ಥಳ ಆಣೆ ಪ್ರಮಾಣವನ್ನ ನಿರಾಕರಣೆ ಮಾಡಿದ್ದಾರೆ ಸಿಟಿ ರವಿ. ನ್ಯಾಯಕ್ಕಾಗಿ ಮೋದಿ ಭೇಟಿ ಮಾಡ್ತೀನಿ ಅಂತ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಅದಕ್ಕೆ ಮೋದಿ ಬಿಜೆಪಿ ಅವರಲ್ವೇ ಅಂತ ಸಿಟಿ ರವಿ ಏಕವಚನದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ವಾಗ್ದಾಳಿ ನಡೆಸಿದ್ದಾರೆ.
ಪರಿಷತ್ನಲ್ಲಿ ಸಿಟಿ ರವಿ ಅವರು ಹೇಳಿದ್ದಾರೆ ಎನ್ನಲಾಗುವಂತಹ ಮಾತಿಗೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಸರ್ಕಾರ ಈಗ CID ತನಿಖೆಗೆ ವಹಿಸಿರುವಂಥದ್ದು. ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಸ್ವತಃ ಸಿಟಿ ರವಿ ಅವರು ಇರುವಂಥದ್ದು. ಸರ್, ಗೃಹ ಇಲಾಖೆ ಈಗ CIDಗೆ ವಹಿಸಿರುವಂಥದ್ದು, ನಿಮ್ಮ ಮೊದಲ ಪ್ರತಿಕ್ರಿಯೆ?
ನೋಡಿ, ಒತ್ತಡ ಇಲ್ಲದೆ ಕೆಲಸ ಮಾಡೋದಾದರೆ ಒಬ್ಬರು ಪೊಲೀಸ್ ಕಾನ್ಸ್ಟೇಬಲ್ಲು ಕೂಡ ನ್ಯಾಯ ಕೊಡಬಲ್ಲರು. ಹಿರೇಬಾಗೇವಾಡಿಯ ಪೊಲೀಸ್ ಕಾನ್ಸ್ಟೇಬಲ್ ಸಾಕು, ಒತ್ತಡ ಇಲ್ಲದೆ ಇದ್ದರೆ, ನಿಷ್ಪಕ್ಷಪಾತವಾಗಿದ್ದರೆ. ಒತ್ತಡ ಇದ್ದರೆ ಪೊಲೀಸ್ ಠಾಣೆಯಲ್ಲೂ ನ್ಯಾಯ ಸಿಗಲ್ಲ, CIDಯಲ್ಲೂ ನ್ಯಾಯ ಸಿಗಲ್ಲ ಒತ್ತಡ ಇದ್ದರೆ. ನಾನು ಅದಕ್ಕೆ ಹೇಳ್ತೀನಿ, ನೀವು ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ CID ತನಿಖೆ ನಡೆಸಿ, ಹಾಲಿ ನ್ಯಾಯಾಧೀಶರ ನೇತೃತ್ವ ವಹಿಸಲಿ CID ತನಿಖೆಗೆ. ಅವ್ರು ಡೈರೆಕ್ಷನ್ ಕೊಡಬೇಕು ಇವರಿಗೆ, ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನು. ಹಾಗಾಗಿ ಹಾಲಿ ಹೈಕೋರ್ಟ್ ನ್ಯಾಯಾಧೀಶರ ನೇತೃತ್ವದಲ್ಲಿ CID ತನಿಖೆ ನಡೆಸಿ.
ಸರ್, ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಮ್ಮನ್ನ ಈಗ ಧರ್ಮಸ್ಥಳಕ್ಕೂ ಕೂಡ ಕರೀತಾ ಇರುವಂಥದ್ದು, ಆಣೆ ಪ್ರಮಾಣದ ಕೂಡ ಮಾಡಲಿ ಅನ್ನೋದು ಕೂಡ ಹೇಳ್ತಾ ಇರುವಂಥದ್ದು ಲಕ್ಷ್ಮೀ ಹೆಬ್ಬಾಳ್ಕರ್.
ಈಗ ಪೊಲೀಸ್ ಕೇಸ್ ಆದ ನಂತರ ಅವೆಲ್ಲವೂ ಅಪ್ರಸ್ತುತ ಆಗಿದ್ದಾವೆ, ಅವೆಲ್ಲ ಅಪ್ರಸ್ತುತ ಆಗಿದೆ. ಪೊಲೀಸ್ ಕೇಸ್ ಕೊಟ್ಟು ಹೆರಾಸ್ಮೆಂಟ್ ಆದ ನಂತರ ಅವೆಲ್ಲವೂ ಮುಂಚಿತವಾಗಿತ್ತು, ಮುಂಚೆ ಇತ್ತು. ಮತ್ತು ಅವರು ನನ್ನನ್ನು ಕೊಲೆಗಡಕ ಅಂತ ಸಂಬೋಧಿಸಿದ್ದಾರೆ, ಒಪ್ಕೊಂಡಿದ್ದಾರೆ ನನ್ನ ಕೊಲೆಗಡಕ ಅಂತ. ನಾನು ಯಾರು ಕೊಲೆ ಮಾಡಿದ್ದೀನಿ? ಯಾರನ್ನು ಕೊಲೆ ಮಾಡಿದ್ದೀನಿ?
ಸರ್, ಇನ್ನೊಂದು, ಅವರು ಕ್ಷಮೆ ಕೇಳೋ ತನಕ ಬಿಡಲ್ಲ, ನಾನು ಅವರಿಗೆ ಶಿಕ್ಷೆ ಆಗೋ ತನಕ ಬಿಡಲ್ಲ ಅಂತ ಹೇಳ್ತಿರುವಂಥದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಹೇಳಿಕೆಯನ್ನು ಕೂಡ ಕೊಡ್ತಾ ಇರುವಂಥದ್ದು ಸರ್.
ನಿನ್ನೆ ಒಬ್ಬರು ಹಿರಿಯರು ಬಂದಿದ್ದರು, ಅವರು ಒಂದು ಮಾತು ನನಗೆ ಹೇಳಿದರು, ರವಿ, ಕೆಸರು ನಿನ್ನ ಮೇಲೆ ಬಿದ್ದರೂ ನೀನೇ ಸ್ನಾನ ಮಾಡಬೇಕು, ಕೆಸರು ಮೇಲೆ ನೀನು ಬಿದ್ದರೂ ನೀನೇ ಸ್ನಾನ ಮಾಡಬೇಕು, ಕೆಸರಿಂದ ದೂರ ಇರು ಅಂತ ಹೇಳಿದರು. ಅಷ್ಟೇ ಹೇಳಕ್ಕೆ ಬಯಸ್ತೀನಿ.
ಸರ್, ಇನ್ನೊಂದು, ಇಡೀ ಪ್ರಕರಣವನ್ನು ಈಗೆಲ್ಲ ಒಂದು ಕಡೆ ರಾಜಕೀಯ ಇದಕ್ಕೆ ಅಂದರೆ ಆರೋಪ ಪ್ರತ್ಯಾರೋಪಕ್ಕೆ ಒಂದು ವೇದಿಕೆಯಾಗಿ ಪರಿಣಮಿಸ್ತಾ ಇದೆಯಾ, ಅಂದರೆ BJP ಮತ್ತು ಕಾಂಗ್ರೆಸ್ನ ನಡುವೆ ಜಟಾಪಟಿಗೂ ಕಾರಣ ಆಗ್ತಾ ಇದೆಯಾ ಅಂತ ಸರ್?
ನೋಡಿ, ಕಾನೂನು ಪ್ರಕಾರ ಅವ್ರು ನಡ್ಕೊಂಡಿದ್ರೆ ನಾನು ಯಾವುದೂ ತಪ್ಪು ಅಂತ ಹೇಳ್ತಿರಲ್ಲ. ನನಗೆ ಪೊಲೀಸ್ ಕೇಸು ಹೊಸ್ತೇನಲ್ಲ, ಜೈಲು ಬೇಲು ಕೂಡ ಹೊಸ್ತೇನಲ್ಲ. ಹೋರಾಟದ ಹಿನ್ನೆಲೆಯಿಂದ ನಾನು ಬಂದವನು, ಅದು ಯಾವುದೂ ಹೊಸ್ತಲ್ಲ. ಅವ್ರು ಕಾನೂನು ಪ್ರಕಾರ ನಡ್ಕೊಂಡ್ರ? ನಮ್ಮ ಸಭಾಪತಿಗಳು ಹೇಳಿದ್ದಾರೆ, ನನ್ನ ಜುಡಿಸ್ಡಿಕ್ಷನ್ ಒಳಗೆ ಮಧ್ಯಪ್ರವೇಶ ಮಾಡೋಕ್ಕೆ ಪೊಲೀಸಿಗೆ ಅಧಿಕಾರ ಇಲ್ಲ ಅಂಥೇಳಿ. ಕಾನೂನೇನು ಹೇಳುತ್ತೆ? ವಿಧಾನಸಭೆ ಒಳಗೆ ನಡೆದ ಘಟನೆಗಳಿಗೆ ಸಂಬಂಧಪಟ್ಟಂತೆ ಸುಪ್ರೀಂ ಅಥಾರಿಟಿ ಯಾರು?
ಎರಡನೇದು, ನನ್ನ ಮೇಲೆ ಈ ಕೇಸ್ ಹಾಕಿದ ನಂತರ ನಂಗೆ ನೋಟಿಸ್ ಕೊಟ್ರ? ಮೂರನೇದು, ಅರೆಸ್ಟ್ ಮಾಡಿದ್ದೀವಿ ಅಂತ ನನಗೆ ಹೇಳಿದ್ರ? ನನ್ನ ಲಾಯರನ್ನು ಕನ್ಸಲ್ಟ್ ಮಾಡೋಕ್ಕೆ ಅವಕಾಶ ಕೊಟ್ರ? ನಾಲ್ಕನೇದು, ಇಷ್ಟೆಲ್ಲ ಆದ ನಂತರ ಒಂದು ಫಸ್ಟ್ ಏಯ್ಡ್ ಮಾಡ್ಸೋಕ್ಕೂ 3-3 ಗಂಟೆ 4-4 ಗಂಟೆ ತೊಗೊಂಡ್ರು. ಒಂದಕ್ಕೊಂದು ಸುಳ್ಳು ಹೇಳೋದ್ರ ಮೂಲಕ ಸತ್ಯನ ಮರೆಮಾಚೋಕ್ಕಾಗಲ್ಲ.
ಸರ್, ಈ ಪ್ರಕರಣ ಎಲ್ಲ ಒಂದು ಕಡೆ ಈಗ ಮೋದಿ ಅಂಗಳಕ್ಕೆ ಹೋಗುತ್ತಾ? ಯಾಕೆಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಾನು ಮೋದಿಗೂ ಕೂಡ ದೂರು ಕೊಡ್ತೀನಿ, ರಾಷ್ಟ್ರಪತಿಯವರಿಗೂ ಕೂಡ ದೂರು ಕೊಡ್ತೀನಿ ಅಂತ ಹೇಳ್ತಾ ಇರುವಂಥದ್ದು.
ಆಕೆ ಒಂದು ಕಡೆ BJPಯವರೆಲ್ಲ ದುಶ್ಯಾಸನರು ಅಂತ ಹೇಳ್ತಾಳೆ ಆ ತಾಯಿ, ಇನ್ನೊಂದು ಕಡೆ ಮೋದಿ ಅಂಗಳಕ್ಕೆ ಹೋಗ್ತೀನಿ ಅಂತ ಹೇಳ್ತಾರೆ. ಮೋದಿಯವರು BJP ಅಲ್ವೇನು?
ಇವೆಲ್ಲವನ್ನು ಕೂಡ ನೋಡಿದ್ರೆ ನೀವು ಈಗ ಯಾವ ತಾರ್ಕಿಕ ಹಂತಕ್ಕೆ ತಗೊಂಡೋಗ್ತೀರ? ನೀವು ಯಾವ ರೀತಿ ಕ್ರಮ, ಮುಂದಿನ ನಡೆ ಏನಾಗಿರುತ್ತೆ ಸಿ ಟಿ ರವಿ ಅವ್ರದ್ದು?
ಅಲ್ಲ, ನಾವೀಗ ಪೊಲಿಟಿಕಲಿನೂ ಫೇಸ್ ಮಾಡ್ತೀವಿ, ಕಾನೂನಾತ್ಮಕವಾಗಿಯೂ ಕೂಡ ಕಾನೂನಿನ ಎಲ್ಲ ಆಯಾಮಗಳಲ್ಲೂ ನಮ್ಮ ವಕೀಲರ ತಂಡದ ಜೊತೆಯಲ್ಲಿ, ಪಕ್ಷದ ವರಿಷ್ಠರ ಜೊತೆಯಲ್ಲಿ ಸಮಾಲೋಚನೆ ಮಾಡಿ ನಿರ್ಣಯ ತೆಗೆದುಕೊಳ್ತೀವಿ.
ಇದಿಷ್ಟು ವಿಧಾನ ಪರಿಷತ್ ಸದಸ್ಯ ಸಿ ಟಿ ರವಿ ಅವರ ಮಾತಾಗಿರುವಂಥದ್ದು. ಚಿಕ್ಕಮಗಳೂರಿನ ಕ್ಯಾಮರಾಮನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News.
ಇದು Asianet ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.